ಕೆರೆ ಮತ್ತು ಬಾತುಕೋಳಿ. ಒಂದು ಹಳ್ಳಿಯ ಪಕ್ಕದಲ್ಲಿ ಸುಂದರವಾದ ಕೆರೆ ಇತ್ತು. ಆ ಕೆರೆಯಲ್ಲಿ ಹಲವಾರು ಮೀನುಗಳು, ಕಪ್ಪೆಗಳು, ಬಾತುಕೋಳಿಗಳು ಸಂತೋಷದಿಂದ ಬದುಕುತ್ತಿದ್ದವು. ಆ ಕೆರೆಯಲ್ಲಿ ಚಿಕ್ಕ ಬಾತುಕೋಳಿಯೊಂದಿತ್ತು. ಅದು ದಿನವಿಡೀ ನೀರಿನಲ್ಲಿ ಆಟವಾಡುತ್ತಾ ಹೊಸ ಸ್ನೇಹಿತರನ್ನು ಮಾಡಿಕೊಳ್ಳುತ್ತಾ ಇತ್ತು. ಆದರೆ ಅದಕ್ಕೆ ಒಂದು ಅಭ್ಯಾಸವೇನೆಂದರೆ ಯಾವಾಗಲೂ ತನ್ನ ಸೌಂದರ್ಯದ ಬಗ್ಗೆ ಹೊಗಳಿಕೊಳ್ಳುವುದೇ ಆಗಿತ್ತು. ಒಂದು ದಿನ ಕೆರೆ ಒಣಗಲು ಶುರುವಾಯಿತು. ನೀರು ಕಡಿಮೆಯಾದಂತೆ ಮೀನುಗಳು, ಕಪ್ಪೆಗಳು ಆತಂಕಗೊಂಡವು. ಎಲ್ಲರೂ ಬಾತುಕೋಳಿಗೆ ಸಹಾಯ ಕೇಳಿದರು. ಆದರೆ ಅದು ಹೆಮ್ಮೆಯಿಂದ ಹೇಳಿತು, ನನಗೆ ಹಾರಲು ರೆಕ್ಕೆಗಳಿವೆ. ನಾನು ಯಾವಾಗ ಬೇಕಾದರೂ ಹೊರಟು ಹೋಗಬಹುದು. ನಿಮ್ಮ ಬಗ್ಗೆ ನನಗೆ ಏಕೆ ಚಿಂತೆ ಎಂದು ಆ ಬಾತುಕೋಳಿ ಹೇಳಿತು. ಆದರೆ ಕೆಲವು ದಿನಗಳ ನಂತರ ಬಾತುಕೋಳಿಯು ಬಲಹೀನವಾಯಿತು. ಹಾರಲು ಶಕ್ತಿ ಇರಲಿಲ್ಲ. ಆಗ ಮೀನುಗಳು, ಕಪ್ಪೆಗಳು ಒಟ್ಟಾಗಿ ಸೇರಿ ಕೆರೆಯಲ್ಲಿ ನೀರು ಉಳಿಯುವಂತೆ ಒಂದು ಚಿಕ್ಕ ಕಾಲುವೆ ತೋಡಿದವು. ಬಾತುಕೋಳಿ ಆಶ್ಚರ್ಯದಿಂದ ಅದನ್ನು ನೋಡಿ ಕಣ್ಣೀರಿಟ್ಟಿತು. ಅದು ಅರಿತುಕೊಂಡಿತು, ಅಹಂಕಾರದಿಂದ ಏನೂ ಆಗದು. ನಿಜವಾದ ಶಕ್ತಿ ಏನೆಂದರೆ ಸ್ನೇಹ ಮತ್ತು ಸಹಕಾರದಲ್ಲಿದೆ. ಈ ಕಥೆಯ ಪಾಠ ಏನೆಂದರೆ, ಒಬ್ಬನು ದೊಡ್ಡವನಾದರೂ ಚಿಕ್ಕವನಾದರೂ ಒಗ್ಗೂಡಿ ಬದುಕಿದರೆ ಮಾತ್ರ ಬದುಕು ಸುಂದರವಾಗುತ್ತದೆ.
Thanks for watching. Don't forget to like and subscribe for more videos.